ನೀನಾದಿನ ಸೀರಿಯಲ್ನ ಅಭಿಮಾನಿಗಳಿಗೆ ಒಂದು ದೊಡ್ಡ ಮಟ್ಟಿಗೆ ಆಘಾತ ಅಂತಲೂ ಕೂಡ ಹೇಳ್ಬೋದು. ಹೌದು, ಇನ್ನು ವೇದ ಪಾತ್ರವನ್ನು ಮಾಡಿದಂಥ ಖುಷಿ ಶಿವ ಅವರು ಇಲ್ಲಿ ಇನ್ನಿಲ್ಲ ಅಂತಲೇ ಕೂಡ ಹೇಳ್ಬೋದು. ಹಾಗಾದರೆ ಏನಾಗಿದೆ ಇವರಿಗೆ ಸಂಪೂರ್ಣ ಮಾಹಿತಿ ನಾನು ನಿಮಗೆ ಕೊಡ್ತೀನಿ. ಅದಕ್ಕೂ ಮುನ್ನ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಹಾಗಾದರೆ ವೇದ ಅವ್ರಿಗೆ ನಿಜಕ್ಕೂ ಏನಾಗಿರೋದು ಅಂತ ನೋಡೋಣ ಬನ್ನಿ. ಇನ್ನು ನೀನಾದಿನ ಸೀರಿಯಲ್ ಒಂದು ಟಾಪ್ ಒನ್ ಸೀರಿಯಲ್ ಆಗಿ ಕೂಡ ಸ್ಟಾರ್ ಸುವರ್ಣದಲ್ಲಿ ಮೂಡಿ ಬರ್ತಾರೆ, ನಿಮ್ಗೆಲ್ಲರಿಗೂ ಕೂಡ ಗೊತ್ತಿರುವಂಥದ್ದೇ. ಇನ್ನು ಈ ಸೀರಿಯಲ್ನಲ್ಲಿ ಪ್ರಮುಖ ಪಾತ್ರವನ್ನು ಮಾಡಿರುವಂಥದ್ದು ವೇದ ಅವರು, ಅಲಿಯಾಸ್ ಖುಷಿ ಶಿವು ಅಂತಲೇ ಹೇಳ್ಬೋದು. ಏನು ಆಕಸ್ಮಿಕವಾಗಿ ಕಟ್ಟಿದಂತಹ ತಾಳಿಯನ್ನು ಅದೇ ತಾಳಿನ ಹಿಡಿದುಕೊಂಡು ಆತನೇ ಗಂಡ ಅಂತ ಹೇಳಿ ಹೋರಾಟವನ್ನು ಮಾಡುತ್ತಾ ಒಬ್ಬ ಜಡ್ಜ್ ಮಗಳಾಗಿ ನ್ಯಾಯವನ್ನು ಕೇಳುತ್ತಾ ಅವರ ಮನೆಯಲ್ಲಿ ಬಂದು ಸಂಸಾರವನ್ನು ಹೂಡುವಂಥ ಅದ್ಭುತವಾದ ಪಾತ್ರ ಮಾಡಿರೋದೇ ನಮ್ಮ ವೇದ ಅಂತ ಹೇಳ್ಬೋದು. ಇನ್ನು ಇದೇ ಪಾತ್ರವನ್ನು ಅಭಿನಯಿಸ್ತಿರುವಂಥ ಖುಷಿ ಶಿವು ಅವರು ಇನ್ನು ಈ ಸೀರಿಯಲ್ನಲ್ಲಿ ಕಾಣಸಿಗೋದಿಲ್ಲ ಅಂತ ಹೇಳ್ಬೋದು ಬಹುತೇಕ. ಯಾಕೆ ಅಂತಂದರೆ ಅವರಿಗೆ ಬೆಳ್ಳಿ ತೆರೆಯಲ್ಲಿ ದೊಡ್ಡ ಸಿನಿಮಾದಲ್ಲಿ ಅವಕಾಶ ಸಿಕ್ಕಿದೆ, ಅದು ದೊಡ್ಡ ನಾಯಕನ ಜೊತೆ ಅಂತ ಹೇಳಲಾಗಿದೆ. ಇನ್ನು ಹೀರೋಯಿನ್ ಆಗಿ ಇವರು ಅಭಿನಯಿಸಿರೋದ್ರಿಂದ ಈ ಸೀರಿಯಲ್ನಲ್ಲಿ ಮುಂದುವರೆ ಸಾಧ್ಯವಾಗುತ್ತಿಲ್ಲ, ಫಾರಿನ್ಗೆಲ್ಲ ಶೂಟಿಂಗ್ ಹೋಗಬೇಕಾಗುತ್ತಂತೆ. ಇನ್ನು ಈ ಸೀರಿಯಲ್ಗೆ ಬೇರೆಯೊಬ್ಬರು ನಾಯಕಿಯೊಬ್ಬರು ಬರಲಿದ್ದಾರೆ ಅಂತಲೂ ಕೂಡ ಹೇಳಲಾಗಿದೆ. ಸದ್ಯ ಮುಂದಿನ ವಾರದಿಂದ ಅವರು ಬರಲಿದ್ದಾರೆ.